ನಮಸ್ಕಾರ, ನನ್ನ ಹೆಸರು ಶಾಂತ ಅಂಗಡಿ. ನಾನು ಅತ್ತೆ ಮಾವರಿಗಂಜಿ ಸುತ್ತೇಳು ನೆರೆಗಂಜಿ ಅಂತ ಹಾಡು ಹೇಳ್ತಾ ಇದ್ದೀನಿ, ಜಾನಪದ ಗೀತೆ. ಅತ್ತೆ ಮಾವರಿ ಗಂಜಿ ಸುತ್ತೇಳು ನೆರೆ ಗಂಜಿ, ಮತ್ತೆ ಆಳುವ ದೊರೆ ಗಂಜಿ, ಮತ್ತೆ ಆಳುವ ದೊರೆ ಗಂಜಿ, ನನ್ನ ಮಗಳೇ ತುಂಬಿದ ಮನೆಯ ಒಡೆಬೇಡ, ತುಂಬಿದ ಮನೆಯ ಒಡೆಬೇಡ. ಕನ್ನಡಿಯು ಕೈ ತಪ್ಪಿ ಹನ್ನೆರಡು ಚೂರಾಗಿ, ಹೆಣ್ಣಿನ ಮನವು ಎರಡಾಗಿ, ಹೆಣ್ಣಿನ ಮನವು ಎರಡಾಗಿ, ದಾಳಿಂಬ್ರ ಹಣ್ಣಾದರೇನು ಫಲವಿಲ್ಲ, ಹೆಣ್ಣಾದರೇನು ಫಲವಿಲ್ಲ. ಕನ್ನಡಿಯು ಕೈ ತಪ್ಪಿ ಹನ್ನೆರಡು ಚೂರಾಗಿ, ಹೆಣ್ಣಿನ ಮನವು ಎರಡಾಗಿ, ಹೆಣ್ಣಿನ ಮನವು ಎರಡಾಗಿ, ದಾಳಿಂಬರ ಹಣ್ಣಾದರೇನು ಫಲವಿಲ್ಲ. ಅತ್ತೆ ಮಾವರಿ ಗಂಜಿ ಸುತ್ತೇಳು ನೆರೆ ಗಂಜಿ, ಮತ್ತೆ ಆಳುವ ದೊರೆ ಗಂಜಿ, ಮತ್ತೆ ಆಳುವ ದೊರೆ ಗಂಜಿ, ನನ್ನ ಮಗಳೇ ತುಂಬಿದ ಮನೆಯ ಒಡೆಬೇಡ, ತುಂಬಿದ ಮನೆಯ ಒಡೆಬೇಡ. ಮಾತ್ಕಂಟಿ ಮಗಳಲ್ಲ, ತಾಟ್ಕಿತ್ತಿ ಸೊಸೆಯಲ್ಲ, ಮನೆಗೆ ಬಂದಳಿಯ ಮಗನಲ್ಲ, ಮನೆಗೆ ಬಂದಳಿಯ ಮಗನಲ್ಲ, ಹಿತ್ತಲದ ತುಪ್ಪರದ ಚಕ್ಕಿ ಒಲೆಗಲ್ಲ, ತುಪ್ಪರದ ಚಕ್ಕಿ ಒಲೆಗಲ್ಲ. ಅತ್ತೆ ಮಾವರಿ ಗಂಜಿ ಸುತ್ತೇಳು ನೆರೆ ಗಂಜಿ, ಮತ್ತೆ ಆಳುವ ದೊರೆ ಗಂಜಿ, ಮತ್ತೆ ಆಳುವ ದೊರೆ ಗಂಜಿ, ನನ್ನ ಮಗಳೇ ತುಂಬಿದ ಮನೆಯ ಒಡೆಬೇಡ. ಅತ್ತೆ ಮಾವರ ಸೇವೆ, ತಂದೆ ತಾಯಿಯ ಸೇವೆ, ಮತ್ತೆ ಗಂಡನ ಶ್ರೀಪಾದ, ಮತ್ತೆ ಗಂಡನ ಶ್ರೀಪಾದ ನೆನೆದರೆ ಬೆನ್ನ ಹಿಂದಿರುವುದು ಕೈಲಾಸ, ಬೆನ್ನ ಹಿಂದಿರುವುದು ಕೈಲಾಸ. ಅತ್ತೆ ಮಾವರಿ ಗಂಜಿ, ಸುತ್ತೇಳು ನೆರೆ ಗಂಜಿ, ಮತ್ತೆ ಆಳುವ ದೊರೆಗಂಜಿ, ಮತ್ತೆ ಆಳುವ ದೊರೆಗಂಜಿ ನನ್ನ ಮಗಳೇ, ತುಂಬಿದ ಮನೆಯ ಒಡೆಬೇಡ, ತುಂಬಿದ ಮನೆಯ ಒಡೆಬೇಡ. ಕರಿಸಿರಿ ಉಡಬೇಡ, ಕಡಿವಾಣ ಬಿಡಬೇಡ, ನಡುವೋಣ್ಯಾಗ ನಿಂತು ನಗಬೇಡ, ನಡುವೋಣ್ಯಾಗ ನಿಂತು ನಗಬೇಡ ನನ್ನ ಮಗಳೇ, ತವರಿಗೆ ಕೇಡ ತರಬೇಡ, ತವರಿಗೆ ಕೇಡ ತರಬೇಡ. ಅತ್ತೆ ಮಾವರಿ ಗಂಜಿ, ಸುತ್ತೇಳು ನೆರೆ ಗಂಜಿ, ಮತ್ತೆ ಆಳುವ ದೊರೆ ಗಂಜಿ, ಮತ್ತೆ ಆಳುವ ದೊರೆ ಗಂಜಿ ನನ್ನ ಮಗಳೇ, ತುಂಬಿದ ಮನೆಯ ಒಡೆಬೇಡ, ತುಂಬಿದ ಮನೆಯ ಒಡೆಬೇಡ. ಚಾಡಿ ಹೇಳುವ ಮಂದಿ ಜಗದಾಗ ತುಂಬ್ಯಾರ, ಚಾಡಿಯ ಮಾತ ನೀ ಕೇಳಬೇಡ, ಚಾಡಿಯ ಮಾತ ನೀ ಕೇಳಬೇಡ ನನ್ನ ಮಗಳೇ, ತುಂಬಿದ ಮನೆಯ ಒಡೆಬೇಡ, ತುಂಬಿದ ಮನೆಯ ಒಡೆಬೇಡ. ಅತ್ತೆ ಮಾವರಿ ಗಂಜಿ, ಸುತ್ತೇಳು ನೆರೆ ಗಂಜಿ, ಮತ್ತೆ ಆಳುವ ದೊರೆ ಗಂಜಿ, ಮತ್ತೆ ಆಳುವ ದೊರೆ ಗಂಜಿ ನನ್ನ ಮಗಳೇ, ತುಂಬಿದ ಮನೆಯ ಒಡೆಬೇಡ, ತುಂಬಿದ ಮನೆಯ ಒಡೆಬೇಡ, ತುಂಬಿದ ಮನೆಯ ಒಡೆಬೇಡ. ನಮಸ್ಕಾರ, ನಮಸ್ಕಾರ ರೀ. ಹಾಡು ಲೈಕ್ ಆದ್ರೆ ಸಬ್ಸ್ಕ್ರೈಬ್ ಮಾಡಿರಿ. Thank you.